ಅಲ್ಲ, ಬಿಲ್ಲು ನೋಡಿ ಮಾತಾಡಿ, ಅದನ್ನ ಮತ್ತೆ ಮಾತಾಡೋಣ.
ಸ್ಥಾನಮಾನ ಮತ್ತು ಸಮಾನ ಅವಕಾಶ ಸಮಾನತೆ ಅಂತ. ಎಲ್ಲಿ ಅವಕಾಶಗಳಿಲ್ವೋ, ಯಾರಿಗ ಅವಕಾಶ ಇಲ್ವೋ, ಸ್ವಲ್ಪ ಇರ್ರಿ, ನಮ್ಮ ಮಾತಾಡೋ ತನಕ ನಿಮ್ಗೆ ಯಾಕೆ? ನಾನು ಅಧ್ಯಕ್ಷರಿಗೆ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರ್ಬೇಕು. ನಮ್ಮ ಅಭಿಪ್ರಾಯ ನಿಮ್ಗೆ ಇಚ್ಛೆ ಇಲ್ಲ ಅಂದ್ರೆ ಆಮೇಲೆ ಮಾತಾಡಿ. ಆಯ್ತು, ಇಲ್ಲ, ನಾವೇ ನಿಮ್ಗೆ ಅಡ್ಡಿಪಡಿಸಿಲ್ಲ, ನಾವು ಅಡ್ಡಿಪಡಿಸಲ್ಲ. ಇಲ್ಲ ಇಲ್ಲ, ನಿಮ್ಗೆ ಜಿಂದಾಬಾದ್.
ನೀವು ಏನ್ ಬೇಕಾದ್ ಮಾತಾಡ್ತಿರಲ್ಲ.
ನೀವು ಇದು ಮಾಡೋ ಟೇಬಲ್ ಕೊಟ್ಟಿದ್ದೀವಿ ಅವತ್ತು, ನೀವು ಮಾತಾಡ್ಬೇಕಾರೆ.
ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸುಮ್ಮನೆ ಸನ್ಮಾನ್ಯ ಸಚಿವರು ಈಗಾಗಲೇ ಆ ಬಿಲ್ಲನ್ನ ಇಲ್ಲಿ ಪಾಸ್ ಮಾಡಿ ಮೇಲ್ಮನೆಯಲ್ಲಿ ಕೆಲವು ಸಣ್ಣ ಪುಟ್ಟ ತಿದ್ದುಪಡಿನಲ್ಲಿ ತಂದಿರತಕ್ಕಂಥದ್ದು.
ಶಿವಲಿಂಗ ಅವ್ರೆ, ರಸ್ತೆ ಕೊಲ್ಲಿ ಈಗ
ಆದ್ರೆ ಇಲ್ಲಿ ಪ್ರಸ್ತಾಪ ಆಗ್ತಾ ಇರ್ತಕ್ಕಂಥದ್ದು ಮತ್ತೆ ಅದೇ ಪ್ರಶ್ನೆಗಳು ಉದ್ಭವ ಆಗ್ತಾ ಇರ್ತಕ್ಕಂಥದ್ದನ್ನ ಸ್ಪಷ್ಟ ಮಾತುಗಳಲ್ಲಿ ನಾನು ಅಲ್ಗಳಿತೀನಿ.
ನಮ್ಮ ಚರ್ಚೆ
ಕಾರಣ ಯಾಕಂದ್ರೆ ಇಲ್ಲಿ ಯಾರು ಅವಕಾಶ ವಂಚಿತರಿದ್ದಾರೆ. ಇಲ್ಲೇ ಈಗ ಅರಗ ಜ್ಞಾನೇಂದ್ರ ಸಾಹೇಬರು ಮಾತಾಡೋದು ಪ್ರಜಾಪ್ರಭುತ್ವ ಅಲ್ಲ, ಅವರು ಮಾತನ್ನ ನಿಮ್ಮ ಜೊತೆ ಅವರು ಹೇಳುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಂತ ಮಾತನ್ನ ಕೇಳಿ ಸ್ವಲ್ಪ.
ಆ ಕಡೆ ಈಗ ನನ್ನ ನೋಡಿ ಮಾತಾಡಿ, ಅವರ ಮಾತಾಡಿ, ನೀವು ಬಿಲ್ ಬಗ್ಗೆ ಮಾತಾಡಿ, ಸ್ಪೆಸಿಫಿಕ್. ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ರೆ ಮುಗಿಲಿಕ್ಕೆ ಇಲ್ಲ ಕತೆ ಇಲ್ಲಿ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೋ ಮಾತನ್ನ ಅವ್ರು ಹೇಳಿದಾಗ ಪ್ರಜಾಪ್ರಭುತ್ವದ ಒಳಗೆ ದಮನಿತರ ಹಕ್ಕುಗಳು ಕೂಡ ಇದೆ.
ನೋಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸಂವಿಧಾನದಲ್ಲಿ ಆ ಹಕ್ಕುಗಳಿಗೆ ಚ್ಯುತಿ ಆಗದಂತೆ ಸಮಾನತೆಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ.
ಓಕೆ,
ಇದ್ರ ಬಗ್ಗೆ ನಾವು ಈ ಮನೆಯ ಸದಸ್ಯರಾಗಿ ತಿಳುವಳಿಕೆ, ಸಂವಿಧಾನದ ತಿಳುವಳಿಕೆನ ನಾವು ಹೆಚ್ಚಾಗಿ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಯಾರು ಈ ಕ್ಷೇತ್ರವನ್ನು ಆಕ್ರಮಿಸಿಟ್ಕೊಂಡಿದಾರೋ, ಈ ಕ್ಷೇತ್ರದಲ್ಲಿ ಬೇರೆಯವರು ಬರ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋ ರೀತಿಲಿ ಇಟ್ಟಿದಾರೋ, ಆ ವಿಚಾರವಾಗಿ ಈ ಬಿಲ್ ತಂದಿರೋದು.
ಇಲ್ಲಿ ಕೊಡ್ಬೋದಾ?
ಅದನ್ನ ಬೆಂಬಲಿಸ್ತಕ್ಕಂಥ ಹೃದಯ ವೈಶಾಲ್ಯತೆಯನ್ನು ತೋರಿ ನಾವು ನಿಮ್ಮನ್ನ ಕೋರ್ಕೋತೀವಿ. ನಿಮ್ಮ ಇಲ್ಲಿ ನಿಮ್ಮ ಎಲ್ಲ ಸಹಕಾರವನ್ನ ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ವರ್ಗಕ್ಕೂ ಅವಕಾಶ ತರ್ತಕ್ಕಂಥ ಈ ಬಿಲ್ ಅನ್ನ ಪಾಸ್ ಮಾಡ್ಕೊಡಿ.
ಆಯ್ತು. ಯತ್ನಾಳ್ ಅವರೇ,
ಅದ್ರಲ್ಲಿ.
ಯತ್ನಾಳ್.
ಅಧ್ಯಕ್ಷರೇ.